meghanaa sudheendra ಅವರ millenniyal amma ಅನ್ನುವ ಪುಸ್ತಕ ಇವತ್ತು ಲೋಕಾರ್ಪಣೆಗೊಳ್ತಿದೆ. ಈ ಪುಸ್ತಕದಲ್ಲಿ ಹೇಳೋದಾದರೆ, ಆ ಪುಸ್ತಕದ ಹೆಸರಲ್ಲೇ ಇರೋ ಹಾಗೆ ಅಮ್ಮನ ಬಗ್ಗೆ ಇರುವ ಅಂಕಣಗಳು ಇದರಲ್ಲಿರುತ್ತೆ. ಒಬ್ಬರು ತಾಯಿ ಆದಾಗ, ಅಂದರೆ ಗರ್ಭಧಾರಣೆ ಆಗೋ ಸಮಯದಿಂದ ಹಿಡಿದು ಅಲ್ಲಿ ಅವರಿಗೆ ಬರುವ ನೋವುಗಳು, ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ ಆಗುವ ನೋವುಗಳೇನು, ಅದರ ಪರಿಸರ ಹೆಂಗಿಟ್ಕೋಬೇಕು, ಒಂದು ತಾಯಿಯನ್ನು ಅವರ ಗರ್ಭಾವಸ್ಥೆಯಲ್ಲಿ ಹೇಗೆ ನೋಡ್ಕೋಬೇಕು, ಅವರ ಹಾವಭಾವಗಳು ಹೇಗಿರುತ್ತೆ, ಇದೆಲ್ಲವನ್ನು ವಿವರಿಸುವಂತಹ ಇನ್ನೂ ಹೆಚ್ಚು ಹೆಚ್ಚು ವಿಶೇಷವಾದ ಮಾಹಿತಿಗಳನ್ನು ಕೊಡುವಂಥ ಪುಸ್ತಕ millenniyal amma. ಅದರ ಲೇಖಕರಾದ meghanaa sudheendra ಅವರ ವೇದಿಕೆ ಮೇಲೆ ಬರಬೇಕು. ಒಂದು ದೊಡ್ಡ ಸ್ವಾಗತ, ಚಪ್ಪಾಳೆ. meghanaa sudheendra ಅವರ millenniyal amma ಪುಸ್ತಕದ ಬಗ್ಗೆ ಸಂವಾದ ನಡೆಸ್ಕೊಡ್ಲಿಕ್ಕೆ ನಮ್ಮ ಮಧ್ಯೆ ಇರೋ ಶ್ರೇಷ್ಠ ಸಾಹಿತಿಗಳಾದ jogi ಸರ್ ಅವರು ದಯಮಾಡಿಸಿದ್ದಾರೆ. ಸ್ವಾಗತ ಸರ್, ಆತ್ಮೀಯ ಸ್ವಾಗತ ಕಾರ್ಯಕ್ರಮಕ್ಕೆ. ಕಾರ್ಯಕ್ರಮದಲ್ಲಿ ಸಣ್ಣ ಬದಲಾವಣೆ, ಪುಸ್ತಕವನ್ನ ಮೇಡಮ್ಮು ತಮ್ಮ ಮಕ್ಕಳ ಕೈಯಲ್ಲಿ ಬಿಡುಗಡೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ನೇರವಾಗಿ ಪುಸ್ತಕದಲ್ಲಿ ಏನೇನಿದೆ, ಪುಸ್ತಕವನ್ನು ಯಾಕೆ ಓದಬೇಕು ಒಬ್ಬ ಓದುಗರಾಗಿ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ನಮ್ಮ ಮುಂದೆ ಲೇಖಕರಿದ್ದಾರೆ. ಅವರ ಜೊತೆ ಸಂವಾದ ನಡೆಸಲಿಕ್ಕೆ ಸಾಹಿತಿಗಳಾದ jogi ಅವರಿದ್ದಾರೆ. ಮುಂದಿನ ಕಾರ್ಯಕ್ರಮ ನಿಮ್ಮ ಮುಂದೆ.
ಹಲೋ, ಎಲ್ರಿಗೂ ನಮಸ್ಕಾರ. ತಾಯಿ ನಿಮಗೂ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಾನು ಕೇಳಬೇಕಾ, ನೀನೇ ಮಾತಾಡ್ತೀಯಾ?
ಇಲ್ಲ, ನೀವು ಮಾತಾಡಿ.
ಓಕೆ. ನಾನು ಮೇಘನಾ ಬರೆದಿರೋ millenniyal amma ಪುಸ್ತಕವನ್ನು ಓದಿದ್ದೆ. ಅಂದರೆ ಅದು ಬಿಡುಗಡೆ ಆದ ಆರಂಭದಲ್ಲೇ ಓದಿದ್ದೆ. ನನಗೆ ಭಾಳ ಇಷ್ಟ ಆದ ಪುಸ್ತಕ ಅದು. ನಾನು ಬಹಳ ಹಿಂದೆ, ಅಂದರೆ ಓದಬಾರ್ದ ವಯಸ್ಸಲ್ಲಿ ಪ್ರೆಗ್ನೆನ್ಸಿ ಆ್ಯಂಡ್ ಚೈಲ್ಡ್ ಬರ್ತ್ ಅಂತ ಒಂದು ಬುಕ್ ಓದಿದ್ದೆ. ಅದು ನಮ್ಮ ಕಾಲದಲ್ಲಿ ಭಾಳ ಪ್ರಸಿದ್ಧವಾದ ಪುಸ್ತಕ. ಅದು ಒಂದು ಹತ್ತು ಲಕ್ಷ ಕಾಪಿ ಆಗಲೇ ಮಾರಾಟ ಆಗಿತ್ತು. ಅಂದರೆ ಅರವತ್ತರ ಸು ಸುಮಾರಲ್ಲಿ ಬಂದಂಥ ಪುಸ್ತಕ ಅದು. ಅದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರ ಹೊತ್ತಿಗೆ ಹತ್ತು ಲಕ್ಷ ಹತ್ತು ಲಕ್ಷ ಕಾಪಿಗಳು ಮಾರಾಟ ಆಗಿದ್ವಂತೆ. ನಾನು ಅದು ಯಾರು ಬರೆದಿದ್ದು ಅಂತ ಹುಡುಕೋದಕ್ಕೆ ಫೇಸ್ಬುಕ್ ಇದರಲ್ಲಿ ಗೂಗಲಲ್ಲಿ ಹುಡುಕ್ತಿದ್ದೆ ಯಾರು ಬರೆದ್ರು ಅಂತ. ಈಗ ನೋಡಿದರೆ ಅದೇ ಹೆಸರನ್ನ ಒಂದು ನೂರು ಪುಸ್ತಕ ಇದೆ. ನಾನು ಯಾವುದು ಓದಿದ್ದು ಯಾರ್ದು ಅಂತ ಗೊತ್ತಿಲ್ಲ. ಸೂಸಾನ್ ಸಿಂಡಿ ಅಂತ ಒಂದು ಸಣ್ಣ ನೆನಪಿದೆ. ಅದನ್ನು ಯಾಕೆ ಓದಿದ್ದೆ ಅಂದರೆ, ಆ ಕಾಲಕ್ಕೆ ಈ ನಾವು ಅದನ್ನು ಓದುವ ಕಾಲಕ್ಕೆ, ಅಂದರೆ ಸುಮಾರು ಎಂಬತ್ತನೇ ಇಸ್ವಿಯಲ್ಲಿ ತಾಯ್ತನ ಅಂತ ಹೇಳೋದು ಇಷ್ಟು ದೊಡ್ಡ ಸಂಗತಿ ಆಗಿರಲಿಲ್ಲ. ಹಾಂ, ಮಕ್ಕಳು ಹುಡ್ತಾಯಿದ್ರು, ಅದು ಅಂದರೆ ಮದುವೆ ಆಯಿತು, ಸೀಮಂತ ಆಯಿತು, ಹೆರಿಗೆಗೆ ತಾಯಿ ಮನೆಗೆ ಹೋದ್ಲು, ಮಕ್ಕಳ ಜೊತೆ ಬಂದಳು, ಇಷ್ಟೇ ನಮ್ಗೆ ಗೊತ್ತಿರ್ತಿದ್ದದ್ದು. ಈ ಪ್ರಾಸೆಸ್ಗಳು ಆನಂತರ ಏನೇನು ನಡೀತಿತ್ತು, ಅವ್ರು ಎಷ್ಟು ಕಷ್ಟಪಡ್ತಾಯಿದ್ರು, ಡಾಕ್ಟ್ರು. ಒಂದು ಆ ಕಾಲದಲ್ಲಿ ಕೇಳ್ತಿದ್ದ ಒಂದೇ ಒಂದು ಪ್ರಶ್ನೆ ಅಂದರೆ ಹೆಣ್ಣು ಗಂಡ ಅಂತ. ಈ ಕಾಲದಲ್ಲಿ ನೀವು ನೂರು ಪ್ರಶ್ನೆ ಕೇಳ್ತೀರಿ. ಒಂದದು. ಎರಡನೇದು, ಈ ತಾಯ್ತನದ ಬಗ್ಗೆ ನೀವು ಬರೆದಿರುವಂಥ ಪುಸ್ತಕ ಮಿಲೇನಿಯಲ್ ಅಮ್ಮ. ನಾನು ಇರೋದು, ನಾನು I belong to a generation. ಆಗ ಅದಕ್ಕೆ ಬೇಬಿ ಬೂಮರ್ಸ್ ಅಂತ ಒಂದು ಜನ್ರೇಷನ್ ಇತ್ತು. ಆಗ್ತಾನೆ ವರ್ಲ್ಡ್ ವಾರ್ ಮುಗಿದು ಆ ಇಪ್ಪತ್ತು ವರ್ಷ ಇದೆಯಲ್ಲ, ಆಗ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು ಇಡೀ ಜಗತ್ತಲ್ಲಿ ಹುಟ್ಟಿದ್ರಂತೆ, generation X. But I I like baby boomers ಅಂತ ಆ ಸಿ ಆ ಕಾಲ ಕಾಲಘಟ್ಟದವರನ್ನು. ಸೊ ಆಗೆಲ್ಲ ನಮಗೆ ಇದು ಅದ್ರ ಬಗ್ಗೆ ಎಷ್ಟು ಮಾತಾಡ್ಬೋದು. ನನಗೆ ಭಾಳ ಆಶ್ಚರ್ಯ ಆಗೋದಂದರೆ, ಯಾವುದಾದ್ರು ಒಂದು ಪುಸ್ತಕ ಬಂದರೆ ಇದು ಪುಸ್ತಕ ಹೊರಗೆ ಬರುವುದೇ ಒಂದು ಹೆರಿಗೆ ನೋವು ಅಂತ ಹೇಳ್ತಾಯಿದ್ರು. ನನಗೆ ಅದು ನಿಮ್ಮ ಪುಸ್ತಕ ಓದಿದ ಮೇಲೆ ಅದು ಹಾಗೆಲ್ಲ ಹೇಳಬಾರ್ದು ಅಂತ ಅನ್ನಿಸ್ತು. ಯಾಕಂದರೆ ಪುಸ್ತಕ ಬರೆಯೋದೆಲ್ಲ ಭಾಳ ಸಣ್ಣ ಸಂಗತಿ, ಇವ್ರದ್ದು ಇವ್ರದ್ದು ಎಷ್ಟು ಅಗಾಧವಾಗಿದೆ ಇವರ ಅನುಭವ ಇದರಲ್ಲಿ ಬರೆದಿರೋದು ಅಂದರೆ, ನಾನು ಅದೊಂದು ಅಶ್ವಮೇಧ ಯಾಗ ಮಾಡಿದಷ್ಟು ಕಷ್ಟ ಇದೆ ಅಂತ ಇವ್ರು ಬರೆದಿದ್ದಾರೆ. ಇವರ ಮನೆಯವರು ಅಜ್ಜಿ ಅಂದೆಲ್ಲ ಬಂದಿದ್ದಾರೆ, ಅವ್ರ ರೆಫರೆನ್ಸು ಇದೆ ಪುಸ್ತಕದಲ್ಲಿ. ನನ್ನ ಒಂದು ಸಂಗತಿ ನನಗೆ ಜ್ಞಾಪಕ ಆಗತ್ತೆ. ನನ್ನ ಗೆಳೆಯ ಉದಯ್ ಮರಕಿಣಿ ಅಂತ ನನ್ನ ಜೊತೆ ಇದ್ದರು ಅವರು. ಅವರು ಮದುವೆ ಆಗಲ್ಲ ಅಂತ ಹೇಳ್ತಾಯಿದ್ರು. ಮದುವೆ ಆದರು, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಅದಾದಮೇಲೆ ಮದುವೆ ಆಯಿತು, ನಿನ್ನ ಮಕ್ಕಳು ಬೇಡ, ಆರಾಮಾಗಿರ್ತೀನಿ ಅಂತ. ಅವರಿಗೆ ಒಂದಿನ ಡಾಕ್ಟ್ರು ಫೋನ್ ಮಾಡಿದರು, ಬೇಗ ಬನ್ನಿ ನಿಮ್ಮ ಹೆಂಡತಿಗೆ ಹೆರಿಗೆ ನೋವು ಶುರುವಾಗಿದೆ ಅಂತ. ಇವರು ಆಫೀಸಿಂದಲ್ಲಿ ಹೋದ್ರಂತೆ. ಹೋದಾಗ ಡಾಕ್ಟ್ರು ಅವರ ಮಾಸ್ಕ್ ತೆಗೀತಾ ಹೊರಗಡೆ ಬಂದು it's A ಬಾಯ್ ಅಂತ ಹೇಳಿದ್ರಂತೆ. ಆಮೇಲೆ ಒಂದು ಸೆಕೆಂಡ್ ಬಿಟ್ಟು it's A girl ಅಂತ ಹೇಳಿದ್ರಂತೆ. ಇವರಿಗೆ ಶಾಕಿಂಗ್ ನ್ಯೂಸ್ ಅದು. ಅಂದರೆ ನಾನು ಕೇಳಿದ ಮೊದಲ ಅವಳಿ ಹೆರಿಗೆ ಸುದ್ದಿ ಅದೇ. ಅಪ್ಪ ಶಾಕಾಗಿದ್ದು ನೋಡಿದ್ದಲ್ಲೇ. ಸೊ ಈ ಈಗ ನಾನು ಒಂದು ಮೊದಲನೇ ಪ್ರಶ್ನೆ ಏನಂದರೆ, ನೀವು ಎರಡು ಬುಕ್ ಬರಿಬೇಕಾಗಿತ್ತು. ಯಾಕಂದರೆ ಅವಳಿ ಜವಳಿ ಅವಳಿ ಮಕ್ಕಳ ತಾಯಿ ಮಿಲೇನಿಯಲ್ ಅಮ್ಮ, ನನಗೆ ಎರಡು ಬುಕ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಒಂದೇ ಬರೆದಿದ್ದೀರಾ ಯಾಕೆ ಅಂತ.
ಇಲ್ಲ, ಎರಡು ಮಕ್ಕಳನ್ನು ಹೆರೋ ಪ್ರಾಸೆಸ್ ಒಂದೇ ಆಗಿತ್ತಲ್ಲ ಅದು. ನಾನು ನಾನು ಕೆಲಸ ಮಾಡೋದು ಆಪ್ಟಿಮೈಸೇಷನ್ ಇಂಜಿನಿಯರ್. ನಾನು ಕಡಿಮೆ ಶ್ರಮದಲ್ಲಿ ಜಾಸ್ತಿ ಔಟ್ಪುಟ್ ತಗೊಳ್ಳೋ ಅಂಥ ಒಂದು ಕೆಲಸ ಮಾಡಬೇಕು ಆಗಿರೋದು ನನ್ನ ಕೆಲಸ. ಅಂದರೆ that is my bread and butter. So ನಾನು ಅದನ್ನು ತಾಯ್ತನದಲ್ಲೂ ಹಾಗೆ ಆಯಿತು.
ಓಕೆ, ವೆರಿ ಗುಡ್ ಇದು.
<laughs> ಸೊ ಎರಡು ಪುಸ್ತಕ ಬರೆಯೋಷ್ಟು ಅಂದರೆ ಅವಳಿಗಳನ್ನು ಸಾಕೋದರ ಬಗ್ಗೆ ಒಂದು ಪುಸ್ತಕವೇ ಬಂದಿಲ್ಲ. ಆದ್ದರಿಂದ ಮೊದಲು ಒಂದು ಪುಸ್ತಕ ಬರೆದು ಆಮೇಲೆ ನೋಡೋಣ ಅಂತ.
ಓ, ಇದು ಫಸ್ಟ್ ಬುಕ್ ಅವಳಿಗಳನ್ನ ಸಾಕೋ ಬಗ್ಗೆ ಕನ್ನಡದಲ್ಲಿ.
ಹೌದು, ಅವಳಿಗಳು ಹೌದು, ಕನ್ನಡದಲ್ಲಿ ತಾಯ್ತನದ ಬಗ್ಗೆ, ಪೋಸ್ಟ್ಪಾರ್ಟಮ್ ಬಗ್ಗೆ ಎರಡು ಪುಸ್ತಕಗಳು ಬಂದಿದೆ.
ಓ,
ಒಂದು ಅನುಪಮ ನಿರಂಜನ ಅವರ ತಾಯಿ ಮಗು, ಇನ್ನೊಂದು ಶ್ರೀಕಲಾ ಅವರು ಬರೆದಿರುವಂತಹ ಬಾಳಂತಿ ಪುರಾಣ.
ತಾಯಿ ಮಗು, ಹೌದು, ಇತ್ತೀಚೆಗೆ ಬರೆದಿರೋದು.
ಸೊ ಇದೆರಡು ಪುಸ್ತಕಗಳ ನಂತರ ಕನ್ನಡ ಸಾಹಿತ್ಯ ಲೋಕದಲ್ಲಿ ಇದರ ಬಗೆಯ ಪುಸ್ತಕಗಳು ಇಲ್ಲ. ಅಂದರೆ ಡಾಕ್ಟರ್ಗಳು ಗರ್ಭ ಸಂಸ್ಕಾರದ ಬಗ್ಗೆ ಬರೆದಿದ್ದಾರೆ, ಅಥವಾ ಪಾಲನೆ ಪೋಷಣೆ ಮಕ್ಕಳ ಬಗ್ಗೆ ಸೈ ಸೈಕಾಲಜಿಸ್ಟ್ಗಳು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಇದು ನನಗೆ ಯಾಕೆ ಬರಿಬೇಕು ಅಂತ ಅನ್ನಿಸ್ತು ಅಂದರೆ, ನನಗೆ ನಾನು ಮೂರು ತಿಂಗಳ ಗರ್ಭಿಣಿ ಆದಾಗ ನಾನು ಮನೆಯಲ್ಲೇ ಇದ್ದೆ. ನಾಲ್ಕನೇ ತಿಂಗಳಿಗೆ ಸ್ವಲ್ಪ ಹೊರಗೆ ಹೋಗ್ತಿದ್ದೆ. ಆಗ ಎಲ್ಲ ಕನ್ನಡದ ದೊಡ್ಡ ದೊಡ್ಡ ಪುಸ್ತಕ ಮಳಿಗೆಗಳಲ್ಲೂ ಕರ್ಕೊಂಡು ಹೋಗಿ ನನ್ನ ಗಂಡನ ನೋಡು, ಕನ್ನಡ ಪುಸ್ತಕ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಎಲ್ಲದರ ಬಗ್ಗೆ ಇರುತ್ತೆ ಅಂತ ಹೇಳಿ ಕರ್ಕೊಂಡು ಹೋದಾಗ ಕನ್ನಡ ಪುಸ್ತಕಗಳು ಇರಲಿಲ್ಲ ಅದ್ರ ಬಗ್ಗೆ, ಪ್ರೆಗ್ನೆನ್ಸಿ ಬಗ್ಗೆ. ಬೆವರ್ಲಿ ಅಂತ ಒಂದು ಇಂಗ್ಲೀಷ್ ಚಿಲ್ಡ್ರನ್ ಪುಸ್ತಕಗಳು ಮತ್ತು ಯಂಗ್ ಅಡಲ್ಟ್ ಫಿಕ್ಷನ್ ಬರೆಯುವಂಥವ್ರು ಒಬ್ಬರು ಹೇಳಿ ಒಂದು ಮಾತು ಯಾವಾಗಲೂ ಹೇಳ್ತಿರ್ತಾರೆ. ಏನು ಅಂದರೆ, the next book that you should write is the book that is not in the book list ಅಂತ, ಬುಕ್ ರ್ಯಾಕ್ ಅಂತ. ಸೊ ಹಾಗನ್ ಅಂದ್ಕೊಂಡು ಬರೆದಂತಹ ಪುಸ್ತಕ. ಎರಡು ಪುಸ್ತಕ, ಒಂದು ಪುಸ್ತಕಕ್ಕೆ ಪ್ರಕಾಶಕರ ಸಿಕ್ಕು ಮಾಡಿದ್ದೀನಿ, ಎರಡನೇ ಪುಸ್ತಕ ನೋಡೋಣ.
ಬಟ್ ಇದು ಎರಡನ್ನು ಒಟ್ಟಿಗೆ ಪ್ಲ್ಯಾನ್ ಮಾಡಿದ್ರಾ?
ಏನು
ಪುಸ್ತಕ ಮತ್ತು ಮಗು.
ಇಲ್ಲ ಇಲ್ಲ ಅಂದರೆ ಪುಸ್ತಕವನ್ನು ಪ್ಲ್ಯಾನ್ ಮಾಡಲಿಲ್ಲ. ಬಟ್ ನನ್ನ ಹಾಗೆಯೇ ಎಷ್ಟೋ ಜನ ಹೆಣ್ಮಕ್ಳು ಕಷ್ಟಪಡ್ತಾ ಇದ್ದಿದ್ದು ನೋಡಿದೆ. ಅಂದರೆ ನಾನು ಹೇಳೋದು, ನನ್ನ ಸಪೋರ್ಟ್ ಸಿಸ್ಟಮ್ ಚೆನ್ನಾಗಿತ್ತು, ಆದರೂ ತುಂಬ ವಿಷಯಗಳು ನನಗೆ ಗೊತ್ತಿರಲಿಲ್ಲ. ನಾನು ಪ್ರತಿ ಸಲ ಕೇಳಿದ್ದನ್ನೇ ಕೇಳಿ ಕೇಳಿ ಅವ್ರಿಗೂ ಬೇಜಾರಾಗೋಗೋದು. ಅದು ಕೆಲವೊಂದು ಗೊತ್ತಾಗ್ತಿರ್ಲಿಲ್ಲ. ಅವಳಿ ಮಕ್ಕಳನ್ನು ಮೊದಲನೇದಾಗಿ ಫೀಡ್ ಮಾಡೋದು ಹೇಗೆ ಅಂತಲೇ ಗೊತ್ತಿಲ್ಲ ತುಂಬ ಜನಕ್ಕೆ. ಸೊ ಅದನ್ನೆಲ್ಲ ಒಂದು ಸಣ್ಣ ಸಣ್ಣ ಸ್ನಿಪ್ಪೆಟ್ಗಳಾಗಿ ಬರ್ಕೊಂಡಿದ್ದೆ, ಹೇಗೆ ಬೇರೆ ಬೇರೆ ವೈದ್ಯರು ಬೇರೆ ಬೇರೆ ಥರ ನೋಡ್ತಾರೆ ಅಂತ. ಸೊ ಪ್ಲ್ಯಾನ್ ಮಾಡಿದ್ದಲ್ಲ, it it happened. ಯಾಕಂದರೆ ಮೊದಲ ಲೇಖನವನ್ನು ನೀವೇ ಪ್ರಕಟ ಮಾಡಿದ್ದು ಭಾನುಪ್ರಭದಲ್ಲಿ, ಸಿಸೇರಿಯನ್ನೋ ಅಥವಾ ನಾರ್ಮಲ್ ಡೆಲಿವರಿನೋ ಅಂತ. ಅದು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಂತರ ರತೀಶ್ ಅವ್ರು ಫೋನ್ ಮಾಡಿ ಇದನ್ನೇ ಪುಸ್ತಕ ಮಾಡಿ ಅಂದಾಗ ಬರೆದಂತಹ ಪುಸ್ತಕ ಇದು.
ಈಗ ಏನಂದರೆ, ನಿಮ್ಮ ಪುಸ್ತಕ ಓದ್ತಿದ್ದಾಗ ನನಗೆ ಗೊತ್ತಿಲ್ಲದ ಒಂದು ಜಗತ್ತು ಅಲ್ಲಿ, ಅಂದರೆ ಈ ತಾಯ್ತನಕ್ಕೆ ಸಿದ್ಧ ಸಿದ್ಧಳಾಗೋದು ಹೇಗೆ, ಒಂದು ದೊಡ್ಡ ಸವಾಲೇನೆಂದರೆ ಇವತ್ತು ಕೂಡ ಒಂದು ಸಾಂಪ್ರದಾಯಿಕ ಜಗತ್ತಿದೆ, ಒಂದು ಮೆಡಿಕಲ್ ಜಗತ್ತಿದೆ. ನಾನು ಈ ಮೆಡಿಕಲ್ ಜಗತ್ತು ಇದೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ಕನ್ಸೀವ್ ಆದ ತಕ್ಷಣ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಅತ್ತೆ ಮಾವನ ಅಜ್ಜ ಅಜ್ಜಿಯು ಅವ್ರು ಹೇಳಿದ್ದೆಲ್ಲ ಕೇಳಲ್ಲ, ಡಾಕ್ಟ್ರ್ ಹೇಳಿದ್ದು ಕೇಳ್ತೀರಿ ಅಲ್ವಾ? ಈಗ ಸಿ ಡಾಕ್ಟ್ರ್ is the ultimate. ಈಗ ಸೊ ನಿಮ್ಮ ಜೀವನದಲ್ಲಿ ಹೇಗಾಯಿತು ಅಂದರೆ, ನಿಮಗೆ ಮನೆಯಲ್ಲಿ ಅಜ್ಜಿ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ಅಮ್ಮ ಇದ್ದಾರೆ, ಅಜ್ಜಿಯಂದಿರಿದ್ದಾರೆ.
ಅಜ್ಜಿಯರು.
ಸೊ ಅವರ ಅನುಭವ ಮತ್ತು ಡಾಕ್ಟ್ರುಗಳ ಅನುಭವ, ಇದರಲ್ಲಿ ಒಂದು ರೀತಿಯ ಒಪ್ಪಿತವಿತ್ತು ಅಥವಾ ವಿರೋಧಗಳಿದ್ವು?
ವಿರೋಧಗಳು ಇತ್ತು, ಒಪ್ಪಿತನೂ ಇತ್ತು. ಆದರೆ ನಮ್ಮ ಮನೆಯಲ್ಲಿ ದೊಡ್ಡವರು ಅಂದರೆ ಒಂದು ಏನು ಅಂದರೆ, ಈಗಿನ ಕಾಲದವರು ಮಕ್ಕಳು ಮಾಡ್ಕೋತೀವಿ ಅಥವಾ ಮಗು ಮಾಡ್ಕೋತೀವಿ ಅಂತ ಹೇಳೋದು ಅವರ ವಂಶಕ್ಕೆ ಅವ್ರು ಮಾಡ್ತಿರೋ ಉಪಕಾರ ಅಂತ ದೊಡ್ಡವ್ರು ಅಂದ್ಕೋತಾರೆ. Because selective ಆಗಿ ಮಕ್ಕಳು ಮಾಡ್ಕೋತಿದ್ದಾರೆ, ತುಂಬ ಜನ ಎಲೆಕ್ಟಿವ್ ಆಗಿ ಮಾಡ್ಕೋತಿಲ್ಲ. ಆದ್ದರಿಂದ ಸದ್ಯ ನೀನು ಮಕ್ಕಳು ಮಾಡ್ಕೊಳ್ಳೋಕ್ಕೆ ಸಿದ್ಧ ಆಗಿದೆಯಲ್ಲ, ಅದೇ ದೊಡ್ಡ ವಿಚಾರ, ಏನೋ ಒಂದು ಮಾಡಮ್ಮ, ಮಕ್ಕಳು ಕೈಗಿಡು ಅನ್ನೋ ಥರವೇ ದೊಡ್ಡವ್ರು ಹೇಳ್ತಿದ್ದಿದ್ದು. ತುಂಬ ಚರ್ಚೆ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಕೆಲವೊಂದನ್ನು ಇವಾಗ ಅಜ್ಜಿಯರು ಅಥವಾ ಅಮ್ಮ ಅಥವಾ ಅತ್ತೆ ಅವ್ರು ಹೇಳಬೇಕಾಗಿರೋದನ್ನು ಹೇಳೇ ಹೇಳ್ತಾರೆ. ಅಲ್ಲ, ನಾನು ಹೇಳೋದು ಹೇಳ್ದೆ ನಿನ್ನಿಷ್ಟ ಅಂತ ಹೇಳ್ತಾರೆ, ಅದು ನಮ್ಮ ಇದಕ್ಕೆ ಬಿಟ್ಟಿದ್ದು. ಬಟ್ ಕೆಲವು ವೈದ್ಯರು ತುಂಬ ಸ್ಟಬನ್ ಆಗಿರ್ತಾರೆ, ಇಲ್ಲ ನಾವು ಹೇಳಿದ ಮಾತ್ರ ಕೇಳಬೇಕು ಅಂತ. ಈಗ ಯಾವುದೋ ಒಂದು ಹಣ್ಣು ತಿನ್ನಬಾರ್ದು, ತರಕಾರಿ ತಿನ್ನಬಾರ್ದು, ಇದೆಲ್ಲ ನಿಷಿದ್ಧ ನಮ್ಮ ಸಂಪ್ರದಾಯದಲ್ಲಿ ಅಂತ ಹೇಳುವಾಗ ಡಾಕ್ಟ್ರು ಇಲ್ಲ ನನ್ನ ಮುಂದೆ ತಿನ್ನಿ ಏನಾಗತ್ತೆ ನೋಡೋಣ, ಏನಾರಾದರೆ ನಾನೇ ನೋಡ್ಕೋತೀನಿ ಅಂತ ಹೇಳಿದಂತಹ ಸಂದರ್ಭಗಳು ಇವೆ. ಬಟ್ ಅಲ್ಟಿಮೇಟ್ಲಿ ಅವರು ನನಗೆ ಫೋರ್ಸ್ ಮಾಡಲಿಲ್ಲ. ಸದ್ಯ ಆಯಿತು, ನೀನು ಸುಸೂತ್ರವಾಗಿ ಹೆರಿಗೆ ಆಗಿದ್ರೆ ಸಾಕು, ಇನ್ನು ಅದಕ್ಕೂ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿಯೇ ಮುಂದುವರಿಸಿದ್ದು.
ಈ ಪುಸ್ತಕದಲ್ಲಿ ಮತ್ತೆ ಆರಂಭಕ್ಕೆ ಬರೋ ಮುಂಚೆ ಒಂದು ಒಂದು ಸಬ್ಜೆಕ್ಟ್ you have touched, ಅದು ಮದರ್ಸ್ ಗಿಲ್ಟ್ ಅಂತ. ಅದು ಸ್ವಲ್ಪ ಹೊಸದು ನನಗದು. ಈ ಮದರ್ಸ್ ಗಿಲ್ಟ್ ಅಂತ ಹೇಳೋದನ್ನು ಯಾಕೆ ಹುಟ್ಕೊಳ್ಳುತ್ತೆ ಮತ್ತು ಅದನ್ನು ಮೀರೋದು ಹೇಗೆ, ಇದನ್ನು ನೀವು ಹೆಂಗೆ ಅನ್ಸ್ ಅನ್ನಿಸ್ತು ನಿಮಗೆ ಆ ಮದರ್ಸ್ ಗಿಲ್ಟ್? ಅಂದರೆ ಒಂದು ಮಗು ಆದ ತಕ್ಷಣ ಆ ಮಗುವನ್ನು ಮನೇಲಿ ಬಿಟ್ಟು ಆಫೀಸ್ಗೆ ಹೋಗಬೇಕು, ಅಥವಾ ಎಲ್ಲೋ ಕಿಂಡರ್ ಗಾರ್ಟನಲ್ಲೋ ಅಥವಾ ಬೇಬಿ ಸಿಟ್ರಲ್ಲೋ ಬಿಟ್ಬಿಟ್ಟು ಹೋಗಬೇಕು, ಬೆಳಿಗ್ಗೆಯಿಂದ ಸಂಜೆವರೆಗೆ ನೋಡೋಕ್ಕಾಗಲ್ಲ. ಆ ಮಗುವಿಗೆ ಕೊಡಬೇಕಾದ ಎಲ್ಲ ಕೇರ್ಗಳನ್ನು, ಮಗುವಿನ ಅಕ್ಕರೆಯನ್ನು ಪಡೆಯೋಕ್ಕಾಗಲ್ಲ ಅಂತ ಒಂದು ಪಶ್ಚಾತ್ತಾಪ ಅಥವಾ ಒಂದು ಸಣ್ಣ ಪಾಪ ಪ್ರಜ್ಞೆ ತಾಯಿಯಲ್ಲಿ ಇರುತ್ತೆ ಈಗಿನ ಕಾಲದಲ್ಲಿ ಅಂತ. ಇದನ್ನು ನೀವು ಹೇಗೆ ಕಂಡ್ಕೊಂಡ್ರಿ ಮತ್ತು ಹೇಗೆ ಓವರ್ಕಮ್ ಮಾಡಿದ್ರಿ ಅಂತ?
ಮದರ್ ಮದರ್ಸ್ ಗಿಲ್ಟ್ ಅಂದರೆ, ಸೊ ಇದು ಈಗಿನ ಮಿಲೇನಿಯಲ್ ತಾಯಂದಿರಿಗೆ ಹುಟ್ಟುಕೊಂಡಂತಹ ಒಂದು ಶಬ್ದ. ಯಾಕಂದರೆ ನಮ್ಮ ಜನರೇಷನ್ಗೆ ಪ್ರೀವಿಯಸ್ ಜನರೇಷನ್ ಅವರು ತುಂಬ ಜನ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ. ಅಮ್ಮಂದರು ಮಕ್ಕಳ ಪಾಲನೆ ಪೋಷಣೆಗೋಸ್ಕರ ತ್ಯಾಗ ಮಾಡಿ ಮನೇಲೇ ಇದ್ದರು. ಅದನ್ನು ಅವ್ರು ತ್ಯಾಗ ಅಂತ ಅಂದ್ಕೊಳ್ತಿರ್ಲಿಲ್ಲ.
ಅಲ್ಲ, ಇದು ನೀವು ಹೇಳ್ತಿರೋದು ನಗರ ಪ್ರದೇಶದಲ್ಲಿ, ಬಟ್ ಗ್ರಾಮೀಣ ಪ್ರದೇಶದಲ್ಲಿ ತಾಯಿ ಮಗುನ ಕರ್ಕೊಂಡೋಗಿ ಒಂದು ಮರಕ್ಕೆ ನೇತು ಹಾಕಿ ಅಲ್ಲಿ ಗದ್ದೆ ಕೆಲಸ ಮಾಡ್ತಾಯಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
They are working, but ಇವತ್ತಿನ ಅರ್ಥದಲ್ಲಿ ಕೆಲಸ ಮಾಡ್ತಿರಲಿಲ್ಲ.
ಹಾಂ ಇದು ಏನಾಗ ಏನಕ್ಕೆ ಈ ಗಿಲ್ಟ್ ಬರ್ತಾ ಇದೆ ಅಂತಂದರೆ, ಯಾವಾಗ ಮಕ್ಕಳು ಒಂದು ಸ್ವಲ್ಪ ದೊಡ್ಡೋರಾದಮೇಲೆ ಅವರು ನಡ್ಕೊಳ್ಳೋವಂಥ ರೀತಿನೋ, ಮಾತಾಡೋವಂಥ ರೀತಿನೋ, ಅಥವಾ ಅವ್ರ ಸಮಾಜದಲ್ಲಿ ಇರುವಂಥ ರೀತಿನೋ ಸರಿಯಾಗಿಲ್ಲ ಅಂತ ಅಂದಾಗ, ಏ ನಿಮ್ಮಮ್ಮ ಏನು ಮಾಡ್ತಿದ್ಲು ನಿನಗೆ ಸರಿಯಾಗಿ ಹೇಳ್ಕೊಟ್ಟಿಲ್ವೇನೋ ಅಥವಾ ಸರಿಯಾಗಿ ಹೇಳ್ಕೊಟ್ಟಿಲ್ವೇನೋ ಅಂತ ಹೇಳ್ತಿರ್ತಾರಲ್ಲ. So it is because of that. ಆಗ ತಾಯಂದ್ರಿಗೆ ಅನಿಸುತ್ತೆ, ಅಯ್ಯೋ ನನ್ನ ಮಗು ಈ ಥರ ಸಮಾಜದಲ್ಲಿ ಒಂದು ಘಾತುಕ ಶಕ್ತಿಯಾಗಿದೆ, ಸಮಾಜದಲ್ಲಿ ಹಾಗೆ ಸರಿಗಿಲ್ಲ, ಅಥವಾ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ನನ್ನ ಮಗು ಮನೇಲೇ ಇದೆ, ಆ ಥರದ್ದು ಪ್ರತಿಯೊಂದು ತಾಯಿಗೂ ಇರುತ್ತೆ. ಈಗ ನನ್ನ ಮಕ್ಕಳು ಸಹಿತ ಇನ್ನೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನೋದು ಒಂದು ಬ್ರೈನ್ನಲ್ಲಿ ಒಂದು ಪಾರ್ಟ್ is still running. ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಬರ್ತಾರೆ, ಆರಾಮಿದ್ದಾರೋ ಇಲ್ವೋ, ಹಾಗೆಲ್ಲ ನಡಿ ಅದು ನಡೀತಾನೆ ಇರುತ್ತೆ.
ಮಕ್ಕಳಿಗೆ ಗಿಲ್ಟಿರಲ್ಲ ಹೋಗಿಲ್ಲ ಅಂತ.
<laughs> ಒಂದೊಂದು ಸಲ ಅನಿಸುತ್ತೆ, ಸದ್ಯ ಹೋದ್ಲಮ್ಮ, ಅದು ತಿನ್ಬೇಡ, ಇದು ತಿನ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಹೇಳಲ್ಲ ಅಂತ. ಬಟ್ ಅದು ನಮ್ಮ ಸಂಪ್ರದಾಯ ಅಥವಾ ನಮ್ಮ ಭಾರತೀಯ ಇದರಲ್ಲಿ ಹಾಗೆ ಇರೋದು. ಅಂದರೆ ತಾಯಿ ನೋಡ್ಕೋಬೇಕು ಪ್ರತಿಯೊಂದು, she is the whole and sole reason of that ಅಂತ. ಸೊ ಅದು ಕೆಲವು ಸತಿ ಅಮ್ಮಂದ್ರಿಗೆ ಭಾವುಕರಾದಾಗ ಹೊಡೆಯುತ್ತೆ ಅಂತ ಅನಿಸುತ್ತೆ.
ಬಟ್ ಇದರಲ್ಲಿ ನೀವು I think ಇದು book is one hundred fifty pages.
ಹಾಂ
ಈ ನೂರೈವತ್ತು ಪುಟದಲ್ಲಿ ತಾಯಿಯ ಮಿಲೇನಿಯಲ್ ಅಮ್ಮನನ್ನು ಒಂದು ಬೇರೆ it's A different product ಅಂತ ಪೋರ್ಟ್ರೇ ಮಾಡಿದ್ದೀರ.
ಹಾಂ ಹಾಂ
ಅಲ್ಲಿ ಇಲ್ಲಿ ತನಕ ಇದ್ದ ಅಮ್ಮ ಬೇರೆ, ಇದು ಬೇರೆ ಅಂತ.
ಹ್ಞೂ
ಈ ಹಳೆಯ ಅಮ್ಮ, ನಿಮ್ಮ ಅಮ್ಮನನ್ನು ಮಿಲೇನಿಯಲ್ ಅಮ್ಮನನ್ನು ಹೋಲಿಸ್ಕೊಂಡಿದ್ರೆ how you are different from your mother?
ಅಂದರೆ ಈಗ ನನ್ನ ಅಮ್ಮ ಮತ್ತು ನನ್ನ ಅಮ್ಮನ ಹಿಂದಿನ ಜನರೇಷನ್ ಅಮ್ಮಂದಿರಲ್ಲಿ ಈ ಎಲ್ಲ ಕೆಲಸಗಳನ್ನು ತಾಯಿಯೇ ಮಾಡಬೇಕು ಅನ್ನೋದನ್ನು ಅವ್ರು ಪ್ರಶ್ನೆ ಮಾಡಲ್ಲ. ಅವ್ರು ಯಾವುದನ್ನು ನೀನೇ ನಿನ್ನ ಮಕ್ಳಿಗೆ ಮಾಡೋದಕ್ಕೆ ಬೇಜಾರು ಮಾಡ್ಕೊಂಬಿಟ್ರೆ ಇನ್ಯಾರು ಮಾಡ್ತಾರೆ ಅನ್ನೋದು ನಾನು ಆಲ್ಮೋಸ್ಟ್ ದಿನ ಕೇಳ್ತೀನಿ ಆ ಮಾತನ್ನು. ಸೊ ಆ ಒಂದು ಯಾಕೆ ಹೀಗೆ ಇರಬೇಕು, ಅಮ್ಮನೇ ಯಾಕೆ ಮಾಡಬೇಕು, ಅಪ್ಪ ಯಾಕೆ ಮಾಡೋಕ್ಕಾಗಲ್ಲ ಅನ್ನೋ ಪ್ರಶ್ನೆಯನ್ನು ಪ್ರಾಯಶಃ ನಮ್ಮ ಜನರೇಷನ್ ಜಾಸ್ತಿ ಕೇಳ್ತಾ ಇದೆ. ಅದು ಈಗಿನ ವೈದ್ಯರು ಅದನ್ನು ಇನ್ಕಾರ್ಪೊರೇಟ್ ಮಾಡ್ತಿದ್ದಾರೆ. ಅಂದರೆ ಹಾಸ್ಪಿಟಲಲ್ಲಿ ನೀವು ಕನ್ಸೀವ್ ಆದ ತಕ್ಷಣ ಹೋಗ್ತೀರಾ ಅಂತಂತ ಚೆಕಪ್ ಹೋದಾಗ ಹೇಳ್ತಾರೆ, ನಿಮ್ಮ ಗಂಡನನ್ನು ಕರ್ಕೊಂಡು ಬನ್ನಿ, ಈ ಕೆಲಸಗಳನ್ನು ಅಮ್ಮ ಮಾಡಲಿ, ಈ ಕೆಲಸಗಳನ್ನು ಅಪ್ಪ ಮಾಡಲಿ, ನೀವಿಬ್ಬರು ಶೇರ್ ಮಾಡ್ಕೋಬೇಕು ಜವಾಬ್ದಾರಿಗಳನ್ನು, ಹಾಗೆ ಹೇಳ್ತಾರೆ. ಸೊ ಅಲ್ಟಿಮೇಟ್ಲಿ ಪ್ರಶ್ನಿಸುವ ಒಂದು, ಅಂದರೆ ಈ ವರ್ಕ್ ಡಿವಿಷನ್ನ ಪ್ರಶ್ನಿಸೋ ಪ್ರಶ್ನಿಸುವ ಒಂದು ಅಮ್ಮನಾಗಿ ಮಿಲೇನಿಯಲ್ ಅಮ್ಮ ಮಾಡ್ತಾಳೆ. ಇನ್ನೊಂದು, ಸರಿಸಮಾನವಾಗಿ ಎಜುಕೇಟೆಡ್ ಆಗಿ ಒಂದೇ ಕಾಲೇಜ್ನಲ್ಲಿ ಓದಿ ಮದುವೆ ಆಗಿ ಆ ಥರ ಇದ್ದಾಗ ಒಬ್ಬರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಇನ್ನೊಬ್ಬರು ಪದೇ ಪದೇ ಅದೇ ಕೆಲಸಗಳನ್ನು ಮನೇಲಿ ಮಾಡ್ತಿರ್ತಾರೆ. ಆದಾಗ ಹೇಳ್ತಾರಲ್ಲ, ಇದು ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ, ನೀನು ಯಾಕೆ ಮಾಡಬೇಕು, ನಾನು ಯಾಕೆ ಮಾಡಲ್ಲ. ಈ ಅಂದರೆ ನನ್ನ ಪ್ರೀವಿಯಸ್ ಜನ್ರೇಷನಲ್ಲಿ ಹೇಳೋದು ನಿಮ್ಮದೆಲ್ಲ ತಲಹರಟೆಗಳು ಅಂತ. ಬಟ್ ಈ ತಲಹರಟೆಗಳನ್ನು ದ್ಯೋತಕವಾಗಿ ಇಟ್ಕೊಂಡಿರೋದು ಮಿಲೇನಿಯಲ್ ಅಮ್ಮ.
ಈ ನೀವು ಹೇಳಿದ್ರಲ್ಲಿ ಒಂದು ಅಂಶ ಇದೆ. ನಮ್ಮ ಕಾಲದಲ್ಲಿ, ಅಂದರೆ ನನ್ನ ನಾನು ಬೆಳೆದಂಥ ಕಾಲದಲ್ಲಿ ಅಪ್ಪಂದರಿಗೆ ಜವಾಬ್ದಾರಿ ಇರಲಿಲ್ಲ, ಭಾಳ ಬೇಜವಾಬ್ದಾರಿಲಿರ್ತಿದ್ರು. ಅವ್ರಿಗೆ ಏನಂದರೆ ಅಂದರೆ ಹೆಂಡತಿ ಗರ್ಭಿಣಿ ಆದಮೇಲೆ ಅವ್ರ ಕೆಲಸ ಮುಗೀತು, ಅವರು ಅಲ್ಲಿ ಊರ ಸುತ್ತಾಡ್ಕೊಂಡು ಆರಾಮಾಗಿರ್ತಾಯಿದ್ರು. ಸೊ ಈಗ ಮುಗಿಲಿಲ್ಲ, ಅದು ಅಲ್ಲಿ ಶುರು ಆಗುತ್ತೆ ಅವ್ರ ಕೆಲಸ. ಆದ್ದರಿಂದ ನೀವು ಸಾಮಾನ್ಯವಾಗಿ ಈ ತಂದೆಗೆ ಭಾಳ ಕಷ್ಟ ಇದೆ ಅನಿಸುತ್ತಲ್ಲ, ಕಷ್ಟ ಕೊಡ್ತೀರಿ ಅಂತ ನೀವು?
ಕಷ್ಟ ಕೊಡೋದಂತಲ್ಲ, ಅಂದರೆ ಅದು ಕಷ್ಟ ಇತ್ತು ಮುಂಚಿಂದನೂ, ಕಷ್ಟವನ್ನು ಮರೆತಿದ್ದರು, ಇದು ನೆನಪಿಸ್ತಾ ಇದ್ದೀವಿ ಅಷ್ಟೇ. ಆ್ಯಂಡ್ I think ಇವಾಗ ಎಲ್ಲರೂ ಹಾಗೆ ಡಾಕ್ಟ್ರುಗಳು ಹಾಗೆ ತಯಾರು ಮಾಡ್ತಾರೆ. ರಾತ್ರಿ ಹೊತ್ತು ಅಮ್ಮ ಎದ್ದು ಎದ್ದು ಫೀಡ್ ಮಾಡೋಕ್ಕಾಗಲ್ಲ, ನೀವೇ ಆ ಹಾಲನ್ನು ತೊಗೊಂಡು ಬಾಟ್ಲಲ್ಲಿ ಕುಡಿಸಿ ಅವ್ರು ಮಲಗಲಿ ಒಂದು ಸ್ವಲ್ಪ ಹೊತ್ತು. ಅಂದರೆ ತಾಯ್ತನ is equal to ತ್ಯಾಗ, ತ್ಯಾ ತಾಯ್ತನ is equal to rest ಇರಬಾರ್ದು, ತಾಯ್ತನ is equal to ಕಷ್ಟಪಡಬೇಕು ಅನ್ನೋದನ್ನು ಈಗ ಬದಲಾವಣೆಯ ಒಂದು ಹಂತದಲ್ಲಿದ್ದೇವೆ. ಸೊ ಅದಕ್ಕೋಸ್ಕರ ಅದು ಬದಲಾಗಿದೆ. ಅದು ಯಾವತ್ತೂ ಇರಬೇಕಿತ್ತು, ಅದು ಈಗ ಬಂದಿದೆ ಅಷ್ಟೆ.
ಬಟ್ ಒಂದು ನಿಮ್ಮ ಪುಸ್ತಕ ಓದಿದಾಗ ಅನಿಸಿದ್ದು ನಾನು, ನೀವು ಭಾಳ ಸೂಕ್ಷ್ಮವಾದ ವಿಚಾರಗಳನ್ನು, ಅಂದರೆ ಉಡುಪಿನಿಂದ ನೀವು ಹಾಕ್ಕೊಳ್ಳೋ ಉಡುಪಿನಿಂದ ಹಿಡಿದು ಇವತ್ತು ವೈದ್ಯರು ಎಲ್ಲವನ್ನು ಹೇಳ್ತಾರೆ ಅಂತ, ನಿಮ್ಮ ಡ್ರೆಸ್ ಕೋಡು ಹೆಂಗಿರಬೇಕು, ನೀವು ಹೆಂಗೆ ಊಟ ಮಾಡಬೇಕು, ಎಷ್ಟು ತಿನ್ನಬೇಕು, ಹೀಗೆ ಪ್ರತಿಯೊಂದನ್ನು ಕೂಡ ಅವ್ರು ನಿಯಂತ್ರಣ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ತಾಯ್ತನದ ಇನ್ನೊಂದು ಅಚ್ಚರಿ ಇತ್ತು ಮೊದಲು, ಅಂದರೆ ಈ ಅವಳಿ ಅಂತ ಗೊತ್ತೇ ಆಗ್ತಿರಲಿಲ್ಲ.
ಹ್ಞೂ ಹೌದು.
ಈಗ ಅದು ನಿಮಗೆ ಮೊದಲೇ ಗೊತ್ತಾಗ್ಬಿಡುತ್ತೆ. ಆಮೇಲೆ ನೀವು ಸ್ವಲ್ಪ ಇನ್ಫ್ಲೂಯೆನ್ಷಿಯಲ್ ಆದರೆ ಹೆಣ್ಣು ಗಂಡು ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲ, ಗೊತ್ತಾಗಲ್ಲ, ನೀವು ನೀವು ಗೊತ್ತು ಮಾಡ್ಕೊಂಡಿಲ್ಲ, ಬಟ್ ಗೊತ್ತಾಗತ್ತೆ. ಹಾಂ, ಸೊ ಈ ಆಮೇಲೆ ಇಡೀ ಜಗತ್ತನ್ನು ಒಂದು medical, I don't want to call it a mafia, ಒಂದು ಮೆಡಿಕಲಲ್ಲಿ ಇತ್ತೀಚೆಗೆ ಬಂದಿರುವಂಥ ಎಲ್ಲ ಅನುಕೂಲಗಳು ಒಂದು ಮಗುವಿನ ಹುಟ್ಟನ್ನು ಪೂರ್ತಿ ನಿರ್ಧರಿಸಿಬಿಡ್ತವೆ. ಅಂದರೆ ಹುಟ್ಟೋ ಮುಂಚೆ ಅದು ಆರೋಗ್ಯವಾಗಿದೆಯೋ, ಎಲ್ಲ ಸರಿ ಇದೆಯೋ, ನೀವು ಹೇಳ್ತೀರಲ್ಲ, ಅದು ಯಾವುದೋ ಮೂರ್ನಾಲ್ಕು ಟೆಸ್ಟ್ಗಳನ್ನು ಮಾಡಿ ಆ ಮಗು ಮೆಂಟಲಿ ಸರಿ ಇದೆಯೋ, ಫಿಸಿಕಲಿ ಸರಿ ಇದೆಯೋ, ಮುಂದೆ ಅದು ಇಂಜಿನಿಯರ್ ಆಗುತ್ತೋ ಡಾಕ್ಟ್ರ್ ಆಗುತ್ತೋ ಎಲ್ಲ ಕಂಡುಹಿಡ್ಬೋದು ಹುಟ್ಟೋ ಮುಂಚೆ ಅಂತ. ಸೊ ಈ ಥರದ ಒಂದು ಹೊಸತನ ಇದೆಯಲ್ಲ, ಅಂದರೆ ಆಧುನಿಕವಾದ ವೈಜ್ಞಾನಿಕವಾದ ಬೆಳವಣಿಗೆಯಲ್ಲಿ ತಾಯಿಯಾಗೋ ಒಂದು ಪ್ರಕ್ರಿಯೆ ಬಗ್ಗೆ ಬರೆದಿದ್ದೀ ಪುಸ್ತಕದಲ್ಲಿ. ಅಂದರೆ it's A ಒಂದು ಏನೋ ನಾವು ಹೆಂಗೆ ಹೆಂಗೆ ನೋಡ್ತೀವಿ ಅಂದರೆ ಅದೊಂದು ಇಮೋಷನಲ್ ಥಿಂಗ್ ಅಂತ. For you it's not a only emotional. ಆ ಇಮೋಷನ್ಗಿಂತ ಜಾಸ್ತಿ ಅಲ್ಲೊಂದು ರೆಸ್ಪಾನ್ಸಿಬಿಲಿಟಿ, ಅಲ್ಲೊಂದು ವೈಜ್ಞಾನಿಕವಾದ ಸಂಗತಿ ಇದೆಲ್ಲ ಇದೆ. ಸೊ ಇದನ್ನೆಲ್ಲ ಈ ಪುಸ್ತಕದ ಒಳಗೆ ಹೆಂಗೆ ತಂದಿದ್ದೀರಿ ಅಂತ ಇದನ್ನು ಸ್ವಲ್ಪ ಹೇಳಿದರೆ ನಿಮ್ಮ ಪುಸ್ತಕದ ಒಂದು ಏನೋ ಅಂತರಾತ್ಮ ಏನಿದೆ ಅಂತ ಗೊತ್ತಾಗುತ್ತೆ.
ಸೊ ನಾನು ಗರ್ಭಿಣಿ ಅಂತ ಗೊತ್ತಾದಾಗ ಒಂದು ಬ್ಲಡ್ ಹಾಂ ಹಾಂ ಹೌದು, ಸೂರ್ಯಗ್ರಹಣದ ದಿವಸ ಗೊತ್ತಾಗಿದ್ದು.
ಅದೇ ಗ್ರಹಣದ ದಿನ ಗೊತ್ತಾಗಿದ್ದು.
ಆಮೇಲೆ ಚಂದ್ರಗ್ರಹಣದ ದಿವಸ ಫಸ್ಟ್ ಟೈಮ್ ಸ್ಕ್ಯಾನ್ ಮಾಡಿದ್ದು. ಸೊ ಗ್ರಹಣದ ದಿವಸವೇ ನನಗೆ ಅಂದರೆ ತಮಾಷೆ ಮಾಡೋಕ್ಕೆ ನಂಗೆ ಗ್ರಹಣ ಬಿಡ್ತು ಅಂತ ಹೇಳ್ಬೋದು. ಆ ದಿವಸ ಗೊತ್ತಾದಾಗ ಟ್ವಿನ್ಸ್ ಅಂತ ಹೇಳಿದ್ರು. ಬ್ಲಡ್ ಟೆಸ್ಟ್ ಮಾಡಿದಾಗ ಹೆಚ್ ಎಸ್ ಜಿ ಲೆವೆಲ್ಸ್ ತುಂಬ ಜಾಸ್ತಿ ಇದೆ ಅಂತ ಹೇಳಿದಾಗ ಟ್ವಿನ್ಸ್ ಅಂತ ಹೇಳಿದ್ರು. ಸೊ ನನಗೆ ಖುಷಿ ಆಗೋದಕ್ಕಿಂತ ಸ್ವಲ್ಪ ಅಳು ಬಂತು, ಹೇಗೆ ನೋಡ್ಕೊಳ್ಳೋದು ಮಕ್ಕಳನ್ನು ಅಂತ. ಅಂದರೆ ಒಂದು ಎಲ್ಲ ತುಂಬ ಜನ ಹೇಳಿದಂದರೆ ಒಂದೇ ಸಲ ಎರಡು ಮಕ್ಕಳಾಗೋಯ್ತು, ಒಂದು ಮಾಡ್ಕೊಳ್ಳೋದೇ ಜಾಸ್ತಿ ಇತ್ತು, ನೀನು ಎರಡು ಮಾಡ್ಕೊಂಡಿದ್ಯಾ ಅಂತ. ಸೊ ಆದರೆ ನನಗೆ ಹೆಂಗೆ ನೋಡ್ಕೊಳ್ಳೋದು ಅಂತ ಗೊತ್ತಿಲ್ಲ. ಅಂದರೆ ನಮ್ಮ ತಾಯಿ ಕಡೆ ಒಂದಿಬ್ಬರು ಜನಕ್ಕೆ ಟ್ವಿನ್ಸ್ ಇದ್ದರು, ನಮ್ಮ ಮಾವನ ಕಡೆ ಒಬ್ಬರಿಗೆ ಟ್ವಿನ್ಸ್ ಇದ್ದರು. ಬಟ್ ಅವರೆಲ್ಲ ಹೇಳಿದ್ದು ತುಂಬ ಜನ ಇದ್ದರೆ ನೋಡ್ಕೊಳ್ಳೋದು ಸುಲಭ ಅಂತ. ಈ ತುಂಬ ಜನರನ್ನು ಹೇಗೆ ಸಂಪಾದಿಸೋದು ಅಂತ ಒಂದು ಕ್ವೆಶ್ಚನ್ನು. ಆಮೇಲೆ ನಾನು ಏನೇನು ರೆಡಿ ಮಾಡ್ಕೋಬೇಕು ಅಂದಾಗ ನನಗೆ ಬ್ಲ್ಯಾಂಕ್ ಆಗಿದ್ದೆ. ಯಾಕಂದರೆ ಸಾಕಷ್ಟು ಅವಳಿ ತಾಯಂದರು ನನಗೆ ಗೊತ್ತಿರಲಿಲ್ಲ ಒಂದು. ಎರಡನೇದು, ಏನೇನು ಟೆಸ್ಟ್ ಇದೆ, ಏನೇನು ಮಾಡಿಸ್ಬೇಕು ಮಕ್ಕಳು ಚೆನ್ನಾಗಿದ್ದಾರೆ ಅನ್ನೋದಕ್ಕೇನು ನಾನು ಬ್ಲ್ಯಾಕ್ ಬಾಕ್ಸ್ ಅಂತಲೇ ಇತ್ತು. ಯಾಕಂದರೆ ಡಾಕ್ಟ್ರ್ ಏನು ಹೇಳ್ತಾರೋ ಅದೇ. ಕೆಲವೊಂದು ಸಲ ನಿಮಗೆ ಡೌಟ್ ಬರುತ್ತೆ, ಅಂದರೆ ನನ್ನ ಮಕ್ಕಳಿಗೇನೋ ಆಗೋಗಿದೆ ಅಂತ ಇಷ್ಟೊಂದು ಟೆಸ್ಟ್ ಮಾಡ್ತಾ ಇದ್ದಾರಾ ಅಂತ. ಈ ವಿಷಯಗಳು ನನ್ನ ಪುಸ್ ನನಗೆ ಗೊತ್ತಿರಲಿಲ್ಲ. ನಾನು ಯಾವುದ್ಯಾವುದೋ ಪುಸ್ತಕಗಳನ್ನು ಓದೋದು, ಅವ್ರು ಅಮೇರಿಕಾದಲ್ಲಿ ಆ ಥರ ಸ್ಕ್ಯಾನ್ ಮಾಡ್ತಾರೆ ಅಂತ ಹೇಳೋದ್ರು, ಜೆಂಡರ್ ರಿವೀಲ್ ಅಂತ ಹೇಳೋದು, ಅದು ಯಾವುದು ಇಲ್ಲಿಲ್ಲ. ಸೊ ಈ ಥರದನ್ನೆಲ್ಲ ನಾನು ಗೊತ್ತು ಮಾ ಅಂದ್ಕೊಂಡಾಗ ಇದೆಲ್ಲ ಇನ್ನೊಂದಷ್ಟು ತಾಯಂದಿರಿಗೆ ಹೇಳಬೇಕು ಅಂತ ಖಂಡಿತವಾಗ್ಲೂ ಅನ್ನಿಸ್ತು. ನನ್ನ ಮಕ್ಕಳು ಹುಟ್ಟಿದ ನಂತರ ನಾನು ಒಂದೆರಡು ಕಮ್ಯುನಿಟಿ ಗ್ರೂಪ್ಗಳಿಗೆ ಜಾಯಿನ್ ಆದೆ, ಅಮ್ಮಂದಿರ ಕಮ್ಯುನಿಟಿ ಗ್ರೂಪ್. ಅಲ್ಲಿ ಒಂದು ವರ್ಷ ಗೊಳೋ ಅಂತ ನನಗೆ ಆಗ್ತಿದ್ದಿದ್ದ ಕಷ್ಟಗಳನ್ನೇ ಹೇಳ್ಕೊಂಡು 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 ಒಂದು ವರ್ಷದ ನಂತರ ನಾನು ಆ ಕಮ್ಯುನಿಟಿಯಲ್ಲಿ ಮೆಂಟರ್ ಆಗ ಮೆಂಟರ್ ಆಗಿದ್ದೀನಿ. ಕೆಲವ್ರಿಗೆ ಹೇಳ್ತೀನಿ ಹೇಗೆ ಮಕ್ಕಳನ್ನು ನೋಡ್ಕೋಬೇಕು, ಹೇಗೆ ಅವ್ರ ಅತ್ತಾಗ ಸಮಾಧಾನ ಮಾಡಬೇಕು, ಏನು ತಿನ್ನಿಸ್ಬೇಕು, ಕೋಲಿಕ್ಕಾದರೆ ಏನು ಮಾಡಬೇಕು ಅಷ್ಟು. ಅಂದರೆ ಡಾಕ್ಟ್ರಿಗೆ ಹೋಗೋಕೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ತಾಯಿಯನ್ನೇ ನಾವು ಪ್ರಶ್ನೆನ ಕೇಳೋದು. ಡಾಕ್ಟ್ರಿಗೆ ಪ್ರತಿ ಸಲ ಹೇಳೋಕ್ಕಾಗಲ್ಲ, ಮಗು ಅಳ್ತಿದೆ, ರಾತ್ರಿ ಎಲ್ಲ ಅಳ್ತಿತ್ತು ಅಂದರೆ ಸಮಾಧಾನ ಮಾಡಿ ಮಲಗಿಸು ಅಂತಾರೆ ಒಂದೊಂದು ಸಲ ಡಾಕ್ಟ್ರಿಗೂ ತುಂಬ ಬೇಜಾರಾದರೆ. ಆ ಥರದ ಟೈಮಲ್ಲಿ ಏನೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡ್ಮೇಲೆ ಇದು ಪುಸ್ತಕ ರೂಪವಾಗಿ ಬಂದರೆ ತಾಯಂದ್ರಿಗೆ ಸಹಾಯ ಆಗುತ್ತೆ. ಅಂದರೆ ಕನ್ಸೀವ್ ಆಗೋಕ್ಕಿಂತ ಮುಂಚೆ ಅಥವಾ ಮಕ್ಕಳು ಈಗ ಮಕ್ಕಳು ಪ್ಲ್ಯಾನ್ ಮಾಡ್ತಾರೆ. ಅಂದರೆ ಈಗ ಈ ಜನ್ರೇಷನಲ್ಲಿ ನೀವು ಕೇಳಿರ್ಬೋದು ಈ ಪದವನ್ನು, ಏನು ಸಮಾಚಾರ, ಗುಡ್ ನ್ಯೂಸಾ ಅಂತೆಲ್ಲ ಕೇಳಿದಾಗ ಇಲ್ಲ ನಾವಿನ್ನೂ ಪ್ಲ್ಯಾನ್ ಮಾಡಿಲ್ಲ ಅಂತಾರೆ. ಒಂದು ಎರಡು ಮೂರು ವರ್ಷ ಆದಮೇಲೆ ಪ್ಲ್ಯಾನ್ ಮಾಡ್ತೀವಿ ಅಂತಾರೆ. ಸೊ ಇದು ಯಾವ ಅಚ್ಚರಿ, ಸರ್ಪ್ರೈಸ್, ಪ್ರೆಗ್ನೆನ್ಸಿ ಅದೆಲ್ಲ it is very rare in this generation. So ಆ ಪ್ಲ್ಯಾನಿಂಗ್ ಮಾಡೋ ಸ್ಟೇಜಲ್ಲಿದ್ದಾಗ ಅಥವಾ ನಿಮಗೆ ಮಕ್ಕಳಿದ್ದಾಗ ನಿಮ್ಮ ಮಕ್ಕಳು ಈ ಒಂದು one zero to four or five ಸ್ಟೇಜಲ್ಲಿದ್ದಾಗ ನಿಮಗೆ ಬರುವಂತಹ ಸುಮಾರಷ್ಟು ಪ್ರಶ್ನೆಗಳಿಗೆ ನನ್ನ ಪುಸ್ತಕದಲ್ಲಿ ಉತ್ತರ ಇದೆ. ಮಕ್ಕಳನ್ನು ಹೆರೋದು ಜವಾಬ್ದಾರಿ, ಬಟ್ ಆ ಜವಾಬ್ದಾರಿಯ ರೆಸ್ಪಾನ್ಸಿಬಿಲಿಟಿ ಎಷ್ಟು ಡೀಪ್ ಆಗಿದೆ ಅನ್ನೋದು ಈ ಪುಸ್ತಕದಲ್ಲಿ ಗೊತ್ತಾಗುತ್ತೆ.
ಸರಿ, ಈಗ ಈ ಪುಸ್ತಕದಲ್ಲಿ ನಾನು ಓದಿದಾಗ, ಯಾಕಂದರೆ ನನಗೆ ಈ ಪುಸ್ತಕ ಭಾಳ ಇರ್ರೆಲೆವೆಂಟು, ಯಾಕಂದರೆ ನನ್ನ ಜೀವನದಲ್ಲಿ. ಆದರೆ ಒಂದು ಆಸಕ್ತಿಯಿಂದ ಓದಿದೆ ನಾನು. ಈ ಪುಸ್ತಕದಲ್ಲಿ ಕಂಡುಕೊಂಡ ಒಂದು ಅಂಶ ಏನಂದರೆ, ಇದು ಮೇಘನಾನ ಬೆಸ್ಟ್ ಬುಕ್ ಇದು. ನಾನು ಹೇಳ್ತಾ ಇರ್ತೇನೆ, ಯಾವುದೇ ಬುಕ್ಕಲ್ಲಿ ಪರ್ಸನಲ್ ಟಚ್ ಇದ್ದಾಗ ಚೆನ್ನಾಗಿರುತ್ತೆ ಅಂತ. ಅದು ಕತೆ ಆಗಿರಲಿ, ಕಾದಂಬರಿ ಆಗಿರಲಿ, ನಿಮ್ಮ ಆತ್ಮದ ಒಂದು ಅಂಶ ಅದರಲ್ಲಿ ಇರಬೇಕು ಅಂತ. ಈ ಪುಸ್ತಕದ ತುಂಬ ನಿನ್ನ ಅನುಭವಗಳಿವೆ. ಹೇಗೆ ಅಂದರೆ, ಆ ಗ್ರಹಣ ದಿನ ಫಸ್ಟ್ ಹೋಗಿ ಟೆಸ್ಟ್ ಮಾಡಿಂದ ಹಿಡಿದು ಮದು ಆ ಮಕ್ ಮಗುವಾಗಿ ಆ ಮಗುವನ್ನು ಹೆಂಗೆ ನೋಡ್ಕೋಬೇಕು, ಹೆಂಗೆ ಏನೇನು ಕಷ್ಟಗಳಾಗಿದೆ ಇದ್ದಾವೆ, ಅದರಲ್ಲಿ ಎಷ್ಟು ಮಟ್ಟಿಗೆ ಗಂಡನನ್ನು ದುಡಿಸ್ಕೋಬೇಕು, ಅತ್ತೆ ಮಾವಂದ್ರನ್ನು ಅಥವಾ ಅಜ್ಜಿಯಂದ್ರನ್ನ ಪಳಗಿಸಬೇಕು ಹೇಗೆ, ಸೊ ಈ ಥರದ ಎಲ್ಲ ಸಲಹೆಗಳಿದ್ದಾವೆ, ಸಲಹೆ ಸೂಚನೆಗಳು. ಆಮೇಲೆ ನೀವೇ ಹೇಳಿದಾಗೆ ನಿಮ್ಮ ಮಿಲೇನಿಯಲ್ ಅಮ್ಮಂದರಿಗೆ ಯಾರಿಗೂ ಕೂಡ ಇದೊಂದು ಏನು ಮಕ್ಕಳನ್ನು ಮಕ್ಕಳು ರಾತ್ರಿ ಹತ್ತಿರ ಏನು ಮಾಡಬೇಕಂತ ಗೊತ್ತಿರಲ್ಲ. ಸೊ ಅದೇ ನೀವು ಹೇಳಿದ್ರಲ್ಲ ಗ್ರೂಪ್ ಒಂದಿದೆ ಅಂತೇಳಿ. ಸೊ ಇದೆಲ್ಲ ಇದನ್ನೆಲ್ಲ ಭಾಳ ಸೊಗಸಾಗಿ ಬರೆದಿದ್ದಾರೆ. ನನಗೆ ಆ ಪುಸ್ತಕ ಆ ಕಾರಣಕ್ಕೆ ಇಷ್ಟ ಆಯಿತು. ಆಮೇಲೆ ನನಗೆ ಗೊತ್ತಿಲ್ಲದ ಹಲವಾರು ಸಂಗತಿಗಳು, ಅಂದರೆ ಮಕ್ಕಳಿಗೆ ಯಾವ ವಯಸ್ಸಲ್ಲಿ ಏನು ಕುಡಿಸ್ಬೇಕು, ಎದೆ ಹಾಲು ಕುಡಿಸದೇ ಇರುವ ಸಂದರ್ಭದಲ್ಲಿ ಅದನ್ನು ಹೇಗೆ ಮೊದಲೇ ತೆಗೆದಿಟ್ಟುಕೊಂಡು ಕುಡಿಸೋದಕ್ಕೆ ಏನೇನು ವ್ಯವಸ್ಥೆ ಇದೆ. ಹೀಗೆ ಮೊದಲೆಲ್ಲ ಬಾಟ್ಲಿ ಹಾಲು ಕುಡಿಸ್ತಾಯಿದ್ರು, ಅಥವಾ ಹಾಲೇ ಕುಡಿಸ್ತಿರ್ಲಿಲ್ಲ, ಬರೀ ಒಂದು ನಿಪ್ಪಲ್ ಇಟ್ಬಿಟ್ಟು ಮಗುವಿಗೆ ಇದು ಹಾಲು ಅಂತ ಹೇಳಿ ನಂಬಿಸ್ತಾಯಿದ್ರು. ಸೊ ಹೀಗೆಲ್ಲ ಇತ್ತು. ಬಟ್ ಈ ಪುಸ್ತಕ ನಿಜವಾಗಲೂ ಮಿಲೇನಿಯಂ ಅಮ್ಮಂದರಿಗೆ ಭಾಳ ಮುಖ್ಯವಾದ್ದು. ಸೊ ಆದ್ದರಿಂದ ಈ ಪುಸ್ತಕ ಬರೆದಂಥ ನಿಮಗೆ ಅಭಿನಂದನೆಗಳನ್ನ ಹೇಳ್ತಾ, ಈ ಪ್ಲ್ಯಾನಿಂಗ್ ಮಾಡುವವರು, ಪ್ಲ್ಯಾನಿಂಗ್ ಮಾಡದೇ ಇರೋರು ಎಲ್ಲರೂ ಈ ಪುಸ್ತಕ ತಗೊಂಡು ಓದಿ, ಭಾಳ ಚೆನ್ನಾಗಿದೆ. ಯಾಕಂದರೆ ಯಾರಿಗಾರು ಹೇಳ್ಬೋದು, ಆಮೇಲೆ ನಮ್ಮದು ಹಿಂಗಿರಲಿಲ್ವಲ್ಲ ಅಂತ ಕೊರಗೋದಿಕ್ಕೂ ಈ ಪುಸ್ತಕ ಚೆನ್ನಾಗಿದೆ, ಅಥವಾ ನಮ್ಮದು ಹೀಗಿರಲಿ ಅಂತ ಪ್ಲ್ಯಾನ್ ಮಾಡೋದಕ್ಕೂ ಚೆನ್ನಾಗಿದೆ. ಈ ಪುಸ್ತಕ ಬರೆದಂಥ ನಿಮಗೆ ಅಭಿನಂದನೆಗಳನ್ನ ಹೇಳ್ತೀನಿ. ನಿಮ್ಮ ಮಕ್ಕಳು ಬಂದಿರ್ಬೋದು, ಬಂದರೆ ಈ ಪುಸ್ತಕವನ್ನು ಬಿಡುಗಡೆ ಮಾಡೋಣ ಅಲ್ವಾ? ಓಕೆ, ಇನ್ನೇನೋ ಹೇಳೋದಿದೆ ನೀವು?
ಮಾಡೋಣ. ಇಲ್ಲ, ಈ ಪುಸ್ತಕವನ್ನು ಎಲ್ಲ ವಯೋಮಾನದವರು, ಗಂಡಸರು ಹೆಂಗಸರು ಎಲ್ಲರೂ ಓದಬಹುದು. jogi ಸರ್ ಹೇಳಿದ ಹಾಗೆ ನಮ್ಮ ಅನುಭವ ಹೀಗಿರಲಿಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಓದ್ಬೋದು, ಇಲ್ಲ ಈ ಅನುಭವವನ್ನು ಹೀಗೂ ಆಸ್ವಾದಿಸಿ ಬರಿಬೋದು ಅಂತಲೂ ಓದ್ಬೋದು. ನಾನು ಮೋರ್ಸೋ ಗಂಡು ಮಕ್ಕಳು ಓದಿ ಅಂತ ಹೇಳ್ತೀನಿ. ಇದು ಬರೀ ಹೆಂಗಸರಿಗೆ ಸೀಮಿತವಾದ ಪುಸ್ತಕ. ಐವತ್ತು ಪರ್ಸೆಂಟ್ ಆಡಿಯನ್ಸ್ನ ಕಟ್ ಮಾಡ್ಕೊಂಬಿಟ್ಟೆ ಅಂತ ಒಂದು ಇಬ್ಬರು ಮೂರು ಜನ ಸ್ನೇಹಿತರು ಹೇಳಿದ್ರು ನನಗೆ. ಅದು ಹಾಗಲ್ಲ, ಪ್ರಾಯಶಃ ಅವರಿಗೂ ಪಾಪ ಗೊತ್ತಿರಲ್ಲ, ಗಂಡಂದಿರಿಗೂ ಹೇಗೆ ಅದನ್ನು ಡೀಲ್ ಮಾಡೋದು, ಯಾಕೆ ಹೀಗೆಲ್ಲ ಆಡ್ತಿರ್ತಾರೆ ಅಂತ ಗೊತ್ತಾಗಿರಲ್ಲ.
ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗಲಿ.
ಸೊ ಅದಕ್ಕೋಸ್ಕರ ಓದಿ ಅಂತ ಹೇಳ್ತೀನಿ. ಇನ್ನೊಂದು, ಏನು ಮಹಾ ನೀನು ಹೆತ್ತಿರೋದು ಎರಡು ಮಕ್ಕಳು ಅಂತ ಬೈಯೋದಕ್ಕಾದರೂ ಖಂಡಿತ ಈ ಪುಸ್ತಕ ಓದಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
What is the most exciting process in motherhood?
Exciting process in motherhood ಅಂದರೆ the delivery procedure. So that was most exciting for me. ನಾನು ವೇಟ್ ಮಾಡ್ತಾಯಿದ್ದೆ, ಹುಡುಗನ ಹುಡುಗಿನ, ಇಬ್ಬರು ಹುಡುಗರ ಇಬ್ಬರು ಹುಡುಗಿರ ಅಂತ. ಅದು ಶಿಕ್ಷಾರ್ಹ ಅಪರಾಧ ಅಂತ ದಿನ ಮೆಸೇಜ್ ಬರುತ್ತೆ ಎವ್ರಿ ಟೈಮ್ ಸ್ಕ್ಯಾನ್.
ಧನ್ಯವಾದಗಳು. ನೇರವಾಗಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ. meghanaa sudheendra ಅವರ millenniyal amma ಪುಸ್ತಕವನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಲೇಖಕರಲ್ಲಿ ಹಾಗೆ jogi ಸರಲ್ಲಿ ಕೇಳ್ಕೊಳ್ತೀನಿ. ಲೇಖಕರ ಕುಟುಂಬದವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಬೇರೆಯವರು ಏನು ನೋಡ್ಕೋಬೇಕು, ಮಗು ಆದ್ಮೇಲೆ ತಂದೆ ಹೇಗೆ ನೋಡ್ಕೋಬೇಕು, ಈ ಥರ ಹಲವಾರು ವಿಚಾರಗಳನ್ನು ಒಳಗೊಂಡ millenniyal amma ಇವತ್ತು ಸಾಹಿತ್ಯ ಲೋಕಕ್ಕೆ ಲೋಕಾರ್ಪಣೆ ಆಗ್ತಿದೆ ಮಕ್ಕಳ ಕೈಯಲ್ಲಿ ಹಾಗೆ jogi ಸರ್ ಕೈಯಲ್ಲಿ. ಒಂದು ಜೋರ ಚಪ್ಪಾಳೆ ಕೊಡಿ. ಎಲ್ರಿಗೂ ಧನ್ಯವಾದ. ಹಾಗೆ ಆಗ್ಲೇ ಹೇಳಿದ ಹಾಗೆ ಸಂವಾದವನ್ನ ಪೂರ್ತಿ ಕೇಳಿಸ್ಕೊಂಡ್ರಿ. ಇದ್ರ ಬಗ್ಗೆ ಲೇಖಕರಲ್ಲಿ ಏನಾದ್ರೂ ಪ್ರಶ್ನೆ ಇದ್ರೆ ದಯಮಾಡಿ ಕೈ ಎತ್ತಿ, ಯಾರಾದ್ರೂ ಪ್ರಶ್ನೆ ಕೇಳೋದಿದ್ರೆ.
ಅಮ್ಮ ನಮಸ್ಕಾರ.
ನಮಸ್ಕಾರ, meghanaa sudheendraರವರೇ, ನಾನು ನಿಮ್ಮಲ್ಲಿ ಕೇಳೋ ಕ್ವಶನ್ ಏನು ಅಂದರೆ, ಈಗ ಗ್ರಹಣದ ಬಗ್ಗೆ ತುಂಬ ಇದಿಟ್ಕೊಂಡಿರೋ ನಮ್ಮ ದೇಶದ ಇದರೊಳಗಡೆ ನೀವು ಗ್ರಹಣದ ದಿನವೇ ಟೆಸ್ಟ್ ಮಾಡಿಸಿರೋದು ಮತ್ತು ಗ್ರಹಣದ ದಿನವೇ ಮತ್ತು ಇನ್ನೊಂದು ಸ್ಕ್ಯಾನ್ ಮಾಡಿಸಿರೋದಕ್ಕೆ ನಾನು ಖಂಡಿತ ಖುಷಿ ಪಡ್ತೀನಿ.
ಹಾಂ, ಸ್ಕ್ಯಾನ್ ಮಾಡಿಸಿದ್ದು
ಯಾಕೆ ಅಂತಂದರೆ ಈ ಥರ ಮೂಢನಂಬಿಕೆಗಳು ಇರೋ ಅಂಥ ಕಾಲದಲ್ಲಿ ಈಗ ಇನ್ನೂ ಹೆಚ್ಚುತ್ತಾ ಇದೆ ವಿದ್ಯಾವಂತರು ಬಂದಷ್ಟು ಕೂಡ. ಅಂಥದ್ರಲ್ಲಿ ನೀವು ಆ ರೀತಿ ಮಾಡಿಸಿರೋದಕ್ಕೆ ನನಗೆ ನಿಜವಾಗೂ ಖುಷಿನೂ ಆಗ್ತಿದೆ. ಮತ್ತು ನಿಮ್ಮ ಅನ್ನಿಸಿಕೆ ಏನು, ಏನಕ್ಕೆ ನೀವು ಇಂಟೆನ್ಷನಲಿ ಮಾಡಿಸಿದ್ರೋ ಅಥವಾ ಇದನ್ನು ತೊಡೆದಾಕಬೇಕು ಅಂತ ಮಾಡಿಸಿದ್ರೋ, ಅದು ನನಗೆ
ಯಾವ ಇಂಟೆನ್ಷನ್ನು ಇಲ್ಲ. ಮೊದಲನೇದಾಗಿ ನನ್ನ ತಂದೆ ಹಾಲ್ದೊಡ್ಡೇರಿ ಸುಧೀಂದ್ರ ಅವರು ಖ್ಯಾತ ವಿಜ್ಞಾನಿ ಮತ್ತು ವಿಜ್ಞಾನ ಬರಹಗಾರರು. ಪ್ರತಿ ಸಲ ಗ್ರಹಣ ಆದಾಗಲೂ ನಮ್ಮ ತಂದೆ ಮನೇಲಿ ಇರ್ತಿರ್ಲಿಲ್ಲ. ಪ್ರತಿಯೊಂದು ಟಿ ವಿ ಚಾನಲಿಗೂ ಹೋಗಿ ಗ್ರಹಣದ ಸಮಯದಲ್ಲಿ ಭಯಭೀತರಾಗುವಂಥದ್ದೇನಿಲ್ಲ. ಅದಕ್ಕೇನು ಪ್ರಿಕಾಷನ್ ಅಂದರೆ ಸೂರ್ಯಗ್ರಹಣವನ್ನು ಕಣ್ಣಿನಲ್ಲಿ ಹಾಗೆ ನೋಡಬಾರ್ದು, ಅದಕ್ಕೊಂದು ಸ್ಪೆಷಲ್ ಗ್ಲಾಸಸ್ ಇರುತ್ತೆ, ಅದನ್ನು ನೋಡಿ. ಅಥವಾ ಗ್ರಹಣ ವೀಕ್ಷಣೆಗೆ ನಮ್ಮನ್ನು ಸುಮಾರು ಸಲ ಚಿಕ್ಕೋರಿದ್ದಾಗ ಚಂದ್ರಗ್ರಹಣದ ವೀಕ್ಷಣೆಗೆ ಮಾಡಿ ಮೇಲೆ ಕರ್ಕೊಂಡು ಹೋಗಿ ತೋರಿಸಿದ್ದಾರೆ. ನೋಡೋದ್ರಿಂದ ತಪ್ಪಿಲ್ಲ, ಏನು ಹಾನಿ ಆಗೋದಿಲ್ಲ ಅನ್ನೋದನ್ನು ನನ್ನ ತಂದೆ ಹೇಳ್ಕೊಟ್ಟಿದ್ರು. ಸೊ ಇದು ಅಜೆಂಡಾ ಇಟ್ಕೊಂಡೇನೂ ಮಾಡಲಿಲ್ಲ. ಅದು ಟೈಮ್ ಆಯಿತು, ನಾನು ಹೋಗಿ ಮಾಡಿದೆ, ಆದರೆ ಹೆದರ್ಕೊಳ್ಳಿಲ್ಲ ಅಷ್ಟೇ.
ತುಂಬ ಸಂತೋಷ ಆಯಿತು. ಈ ಥರ ಮೂಢನಂಬಿಕೆ ಹೋಗಿಸ್ಬೇಕು ಮತ್ತು ಇದು ಸೈಂಟಿಫಿಕ್ ರೀಸನ್ ಕೂಡ ನಿಮ್ಮ ತಂದೆಯವ್ರ ಬಗ್ಗೆ ಗೊತ್ತಿದೆ. ತುಂಬ thanks ಮೇಘನ್.
Thank you ಮಾ.
ಒಂದು ನಿಮಿಷ.
ನಮ್ಮ ಕಾಲದಲ್ಲಿ ಒಂದು ನಂಬಿಕೆ ಇತ್ತು, ಈ ಗ್ರಹಣ ಕಾಲದಲ್ಲಿ ಏನಾರು ಅಡುಗೆ ಮಾಡಿದರೆ ಒಂದು ತುಳಸಿ ಎಲೆ ಹಾಕಿಬಿಟ್ರೆ ಹೋಗುತ್ತೆ ಅಂತ. ನೀವು ಏನಾದ್ರು ತುಳಸಿ ಎಲೆ ಹಾಕಿಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿರಾ?
ಸರ್, ನಾನೇನು ಮಾಡಲಿಲ್ಲ. ಆ ಎಲ್ಲ ಜವಾಬ್ದಾರಿ, ಆ ಥರದ ಜವಾಬ್ದಾರಿ ಎಲ್ಲ ನನ್ನ ಅಜ್ಜಿಯರು, ನಮ್ಮ ಅಮ್ಮನ ಮನೆಯವರು, ಅತ್ತೆ ಮನೆಯವರು ತೊಗೊಂಡಿದ್ರು. ನಾನು ಬರೀ ಸ್ಕ್ಯಾನಿಂಗ್ ಖುಷಿಯಾಗಿ ಹೋಗ್ಬಿಟ್ಟು ಬಂದೆ ಅಷ್ಟೇ.
ಇಬ್ಬರಿಗೂ ಧನ್ಯವಾದಗಳು. ದಯಮಾಡಿ ಹರಿವು ಪುಸ್ತಕದ ಕಡೆಯಿಂದ ಸಂವಾದವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂತಹ, ಇನ್ನೊಂದು ಕ್ವಶನ್ ಇದೆ ಅಂತ, ಸಾರಿ ಒಂದು ನಿಮಿಷ ಒಂದು ನಿಮಿಷ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂತಹ jogi ಸರ್ ಅವ್ರಿಗೆ ದಯಮಾಡಿ ಒಂದು ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಒಂದು ಜೋರ ಚಪ್ಪಾಳೆ ಕೊಡಿ. ಪುಸ್ತಕದ ಬಗ್ಗೆ ತುಂಬಾ ಚೆನ್ನಾಗಿ ವಿವರಣೆ ನೀಡೋಕೆ ಕ್ವಶನ್ ಅನ್ನ ಕೇಳಿದ್ರು, ಅವರ ಅನಿಸಿಕೆಯನ್ನ ಕೂಡ ಹಂಚಿಕೊಂಡ್ರು. ಸರ್ ಧನ್ಯವಾದಗಳು, ಸಂವಾದನ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಕ್ಕೆ. ಹಾಗೆ ಮಿಲೇನಿಯಲ್ ಅಮ್ಮ ಪುಸ್ತಕದ ಲೇಖಕರಾದ meghanaa sudheendra ಅವರಿಗೂ ಕೂಡ ಹರಿವು ಕಡೆಯಿಂದ ಒಂದು ಸಣ್ಣ ಕಾಣಿಕೆ, ಒಂದು ಜೋರ ಚಪ್ಪಾಳೆ ಕೊಡಿ. ಅನಂತ ಧನ್ಯವಾದಗಳು. ಇನ್ನೊಂದು ಪ್ರಶ್ನೆ ಇದೆ ಅಂತ ಹೇಳಿದ್ರು, ದಯಮಾಡಿ ಕೇಳಿ.
ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ಮೇಘನಾ ಅವರಿಗೆ, ತುಂಬ ಒಳ್ಳೆ ಪುಸ್ತಕ. ನಾನು ಒಂದು millenniyal amma ಆಗಿ, ಒಂದು ಡಾಕ್ಟರ್ ಆಗಿ ಕೇಳ್ತಾ ಇದ್ದೀನಿ, ಒನ್ ಮೇಜರ್ ಡಿಫ್ರೆನ್ಸ್ ಏನು ನಿಮ್ಮ ತಾಯಿಯ ತಾಯ್ತನಕ್ಕೂ ನಿಮ್ಮ ತಾಯ್ತನಕ್ಕೂ ಏನು ಅನಿಸಿದೆ? One just one major difference.
ನಮಸ್ಕಾರ. ಡಾಕ್ಟರ್ ಮೈತ್ರಿ ಅವರು ಪೀಡಿಯಾಟ್ರಿಕ್ ಆಪ್ಥಾಲ್ಮಾಲಜಿಸ್ಟ್, ಮಕ್ಕಳ ಕಣ್ಣಿನ ಡಾಕ್ಟ್ರು. ಪುಟ್ಟಿ ಗೆಟ್ಸ್ ಗ್ಲಾಸಸ್ ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಹರಿವುದಲ್ಲೇ ಬಿಡುಗಡೆ ಆಗಿದೆ. ಸಣ್ಣ ಮಕ್ಕಳಿಗೆ ಕನ್ನಡಕ ಮೊದಲನೇ ಬಾರಿಗೆ ಹಾಕೊಂಡಾಗ ಆಗುವಂತಹ ಎಷ್ಟೊಂದು ಬದಲಾವಣೆಗಳಂದರೆ, ನಾವು ಸೋಡಾ ಬುಡ್ಡಿ ಅಂತೆಲ್ಲ ರೇಗಿಸ್ತಾ ಇದ್ವಿ, ಬಟ್ ಅದೆಲ್ಲ ಏನು ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಬರೆದಿದ್ದಾರೆ. ಎರಡು ಮಕ್ಕಳ ತಾಯಿ ಮೈತ್ರಿ. ನಾನು ಹೇಳೋದೇನೆಂದರೆ, ನನ್ನ ತಾಯಿಯವರ ಜನರೇಷನ್ನ ತಾಯಂದ್ರಿಗೆ ಬಹಳ ಸಹನೆ ಇತ್ತು, ಬಹಳ ತ್ಯಾಗ ಮನೋಭಾವ ಇತ್ತು. ಅವೆರಡೂ ನನ್ನಲ್ಲಿ ಕಿಂಚಿತ್ತೂ ಇಲ್ಲ. ಆ ಮಕ್ಕಳು ಹುಟ್ಟಿದ ಮೇಲೆ ಸ್ವಲ್ಪ ಬೆಳೆಸ್ಕೋತಾ ಇದ್ದೀನಿ ಅಷ್ಟೇ.